ಅಲ್ಲಿನ ಬಿಜೆಪಿ ರಾಜ್ಯ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರ ನೇರ ಪ್ರತ್ಯಕ್ಷವಾದಂಥ ಸಹಕಾರದ ಮೂಲಕ ಪೊಲೀಸ್ ಸ್ಟೇಷನ್ಗಳನ್ನು, ಸೇನಾ ಠಾಣೆಗಳನ್ನು ಲೂಟಿ ಮಾಡಿ ಸಾವಿರಾರು ಬಂದೂಕುಗಳನ್ನು ತಗೊಂಡೋಗಿ ದಿನನಿತ್ಯ ಹಿಂಸಾಚಾರವನ್ನು ಮಾಡ್ತಾ ಇದ್ದಾರೆ. ಇಡೀ ರಾಜ್ಯ ಭುಗಿಲೆದ್ದಿದೆ. ಒಂದು ವರ್ಷಕ್ಕೂ ಹೆಚ್ಚು ಕಾಲ ಹಿಂಸಾಚಾರ ನಡೀತಿದೆ. ಸ್ವತಃ ಬಿಜೆಪಿ ಶಾಸಕರೇ ಮುಖ್ಯಮಂತ್ರಿಗಳ ನೇರ ಪ್ರತ್ಯಕ್ಷ ಹಸ್ತಕ್ಷೇಪವಿದೆ ಅಂತ ಹೇಳ್ತಾರೆ. ಆದರೆ ಸಂಸತ್ತಿನಲ್ಲಿ ಬಿಜೆಪಿ ಅವರನ್ನು ಸಮರ್ಥಿಸ್ಕೊಳ್ಳುತ್ತೆ. ಗುಜರಾತ್ 2002ರಲ್ಲಿ ಗುಜರಾತ್ ನರಮೇಧ ನಡೆದಾಗ ಅಲ್ಲಿಯ ಗುಜರಾತ್ನ ಪೊಲೀಸರು ಸ್ವತಂತ್ರವಾಗಿ ನ್ಯಾಯಪರವಾಗಿ ವಿಚಾರಣೆ ಮಾಡುವುದಿಲ್ಲ ಅಂತ ವಿಚಾರಣೆಯನ್ನ ಮಹಾರಾಷ್ಟ್ರಕ್ಕೆ ವರ್ಗಾಯಿಸಬೇಕಾಗಿ ಬಂತು. ಯಾಕಂದ್ರೆ ಅಲ್ಲಿ ಆಗಿದ್ದಂಥ ಮೋದಿ ನೇತೃತ್ವದ ಸರ್ಕಾರ ನ್ಯಾಯ ಒದಗಿಸುವುದಿಲ್ಲ ಅನ್ನುವ ಭಾವನೆ ಬಲಿಪಶುಗಳಾದವರಿಗೆ ಮತ್ತು ದಟ್ಟವಾಗಿ ಸಾರ್ವಜನಿಕ ಅಭಿಪ್ರಾಯವಿತ್ತು. ಅಲ್ಲಿರುವಂತಹ ಹಿಂದುತ್ವವಾದಿ ರೀತಿಯ ಮೈತಿ ಉಗ್ರಗಾಮಿ ಸಂಘಟನೆಗಳಿಗೆ ಇನ್ನೊಂದಷ್ಟು ಬಲ ತುಂಬಿ ಇಡೀ ಮಣಿಪುರಕ್ಕೆ ಇನ್ನೊಂದಷ್ಟು, ಈಗಾಗಲೇ ಉರಿತಿರೋ ಮಣಿಪುರಕ್ಕೆ ಇನ್ನೊಂದಷ್ಟು ನೀವು ಪೆಟ್ರೋಲ್ ಸುರಿದ್ರಿ. ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈಗಲಾದರೂ ದೇಶದ ಪ್ರಶ್ನೆಗಳಿಗೆ ಉತ್ತರಿಸುವೀರಾ? The nation wants to know ಸಮಕಾಲೀನದ ವಿಶೇಷ ಸರಣಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಪ್ರಧಾನಮಂತ್ರಿ ಮೋದಿಯವರೇ, ಚುನಾವಣೆಯ ಸಂದರ್ಭದಲ್ಲಿ ನೀವು ಆಡ್ತಿರುವಂತಹ ಸುಳ್ಳುಗಳಿಗೆ ಇತಿಮಿತಿಗಳೇ ಅನ್ನುವಂತಹ ಅತಿರೇಕವನ್ನು ಮುಟ್ತಾ ಇದೆ. ಮೊನ್ನೆ ತಾವೊಂದು ಚುನಾವಣಾ ಭಾಷಣದಲ್ಲಿ ಮಾತಾಡ್ತಾ, ಮಣಿಪುರದಲ್ಲಿ ಕೇಂದ್ರ ಸರ್ಕಾರದ ಸಕಾಲಿಕ ಮಧ್ಯಪ್ರವೇಶದಿಂದ ಅಲ್ಲಿ ಪರಿಸ್ಥಿತಿ ಸುಧಾರಿಸಿದೆ ಅನ್ನುವ ಮಾತುಗಳನ್ನು ಆಡಿದ್ದೀರಿ. 2023ರ ಮೇ 3ನೇ ತಾರೀಕಿಂದ ಪ್ರಾರಂಭವಾದ ಮಣಿಪುರದ ಅರಾಜಕತೆ, ಏಕಪಕ್ಷೀಯ ಹಿಂಸಾಚಾರ ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ತಾ ಬಂತು. ಇನ್ನಿದುವರೆಗೂ ನಿಂತಿಲ್ಲ. ದಿನೇ ದಿನೇ ಅದು ಹೆಚ್ಚಾಗ್ತಾ ಇದೆ. ತಮ್ಮ ಕೇಂದ್ರ ಸರ್ಕಾರ ಅಂತೂ ಸಂಪೂರ್ಣವಾಗಿ ಬಹಳಷ್ಟು ಕಾಲ ಮೌನ ವಹಿಸಿತ್ತು. ಇವತ್ತು ತಮ್ಮ ಸರ್ಕಾರದ ಅಂಕಿಅಂಶಗಳೇ ಹೇಳೋ ಪ್ರಕಾರ, ಅಸ್ಸಾಮಿನ ರಾಜ್ಯಪಾಲರು ಹೇಳುವ ಪ್ರಕಾರ, ಈ ಹಿಂಸಾಚಾರದಿಂದ 219 ಜನ ಸತ್ತಿದ್ದಾರೆ. ಸುಮಾರು 10,000 FIRಗಳು ಫೈಲ್ ಆಗಿದ್ದಾವೆ. 50,000ಕ್ಕೂ ಹೆಚ್ಚು ಜನ ಮಣಿಪುರದ ಬೇರೆ ಬೇರೆ ನಿರಾಶ್ರಿತ ಶಿಬಿರಗಳಲ್ಲಿದ್ದಾರೆ. ವಿಶೇಷವಾಗಿ ಅಲ್ಪಸಂಖ್ಯಾತ ಕೂಕಿ ಜನಾಂಗದ ಮೇಲೆ ಅಲ್ಲಿಯ ಮೈತಿ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಎರಡು ಉಗ್ರಗಾಮಿ ಸಂಘಟನೆಗಳು, ಅರಂಬೈ ತೆಂಗೋಲ್ ಮತ್ತು ಮೈತಿ ಲೀಪುನ್ನಂತಹ ಸಂಘಟನೆಗಳು, ಅಲ್ಲಿನ ರಾಜ್ಯ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರ ನೇರ ಪ್ರತ್ಯಕ್ಷವಾದಂಥ ಸಹಕಾರದ ಮೂಲಕ ಪೊಲೀಸ್ ಸ್ಟೇಷನ್ಗಳನ್ನು, ಸೇನಾ ಠಾಣೆಗಳನ್ನು ಲೂಟಿ ಮಾಡಿ ಸಾವಿರಾರು ಬಂದೂಕುಗಳನ್ನು ತಗೊಂಡೋಗಿ ದಿನನಿತ್ಯ ಹಿಂಸಾಚಾರವನ್ನು ಮಾಡ್ತಾ ಇದ್ದಾರೆ.
ಇದಕ್ಕಾಗಿಯೇ ಸುಪ್ರೀಂ ಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡಿ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಹಲವಾರು ಸಮಿತಿಗಳನ್ನ ಮಾಡಿ ಅಲ್ಲಿ ಕನಿಷ್ಠ ನ್ಯಾಯವನ್ನು ಒದಗಿಸುವುದಕ್ಕೆ ಏನು ಮಾಡ್ಬೋದು ಅನ್ನೋದಕ್ಕೂ ಕೂಡ ಒಂದು ಸಮಿತಿಯನ್ನು ನೇಮಕ ಮಾಡಬೇಕು ಬಂತು. ಇದೆಲ್ಲದಕ್ಕೂ ಕಾರಣ ತಾವು ಸಕಾಲದಲ್ಲಿ ಮಧ್ಯಪ್ರವೇಶ ಮಾಡಿಲ್ಲ ಅನ್ನೋದೇ ಅಲ್ವಾ? ಸ್ವಲ್ಪ ಇತಿಹಾಸವನ್ನು ನೋಡೋಣ. ಇದ್ರ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಆದರೂ ತಾವು ಸಕಾಲಕ್ಕೆ ಮಧ್ಯಪ್ರವೇಶದಿಂದ ಮಣಿಪುರ ಸುಧಾರಿಸಿದೆ, ಎರಡು ಸುಳ್ಳುಗಳನ್ನು ಹೇಳಿದ್ದೀರಿ. ಮೊದಲನೇದಾಗಿ ತಾವು ಸಕಾಲಿಕ ಮಧ್ಯಪ್ರವೇಶ ಮಾಡಿದ್ದೀರಿ ಅಂತ, ಎರಡನೇದು ಅದರಿಂದ ಮಣಿಪುರ ಸುಧಾರಿಸಿದೆ ಅನ್ನೋದು ಅಂತ. ಎರಡೂ ಕೂಡ ಹಸಿ ಹಸಿ ಸುಳ್ಳುಗಳು. ಈಗಾಗಲೇ ನಾವು ಚರ್ಚೆ ಮಾಡಿದ ಹಾಗೆ ಮಣಿಪುರದಲ್ಲಿ ಸುಮಾರು 52% ಜನರು, ವಿಶೇಷವಾಗಿ ಮೈತಿ ಜನಾಂಗಕ್ಕೆ ಸೇರಿದಂಥ ಜನರು ಇಂಫಾಲ ಕಣಿವೆನಲ್ಲಿರ್ತಾರೆ. 18ರಿಂದ 20% ಆಗುವಂತಹ ಕೂಕಿ ಬುಡಕಟ್ಟು ಜನಾಂಗದವರು ಗುಡ್ಡಗಾಡಿನಲ್ಲಿರ್ತಾರೆ. ಗುಡ್ಡಗಾಡಿನಲ್ಲಿ ಯಾವುದೇ ಬಗೆಯ ವಿಶೇಷವಾದಂಥ ಜೀವನೋಪಾಯದ ಸಾಧ್ಯತೆಗಳಿಲ್ಲ. ಫಲವತ್ತಾದ ಭೂಮಿ ಇರ್ಬೋದು, ಸರ್ಕಾರಿ ನೌಕರಿ ಇರ್ಬೋದು, ಶಿಕ್ಷಣ ಇರ್ಬೋದು, ಐತಿಹಾಸಿಕ ಕಾರಣಗಳಿಗಾಗಿ ವಿಶೇಷವಾಗಿ ಮೈತಿ ಜನಾಂಗದಲ್ಲಿ ಇಂಫಾಲ ಕಣಿವೆನಲ್ಲಿ ಇದೆ. ಹೀಗಾಗಿ ಕುಕಿ ಜನಾಂಗಕ್ಕೆ ವಿಶೇಷವಾಗಿ ಅವರು STಗಳು, ಬುಡಕಟ್ಟು ಜನಾಂಗಗಳು ಅನ್ನುವಂತಹ ಸಾಂವಿಧಾನಿಕ ರಕ್ಷಣೆ ಏನಿದೆ ಅದು ಮಾತ್ರ ಅವರನ್ನು ರಕ್ಷಿಸ್ತಾ ಇದೆ. ಆದರೆ ಮಣಿಪುರದ ಹೈಕೋರ್ಟಿನ ಒಬ್ಬ ಜಡ್ಜ್ ಮಾಡಿದಂಥ ಒಂದು ಅವಿವೇಕಿ ಆದೇಶದಿಂದ ಅಲ್ಲಿ ಮೈತಿಗಳನ್ನು ಕೂಡ ಬುಡಕಟ್ಟು ಜನಾಂಗಕ್ಕೆ ಸೇರಿಸಬೇಕು ಅನ್ನುವಂತಹ ಒಂದು ಆಗ್ರಹ ಏನಿತ್ತು ಅದನ್ನು ಸಕಾರಾತ್ಮಕವಾಗಿ ಪರಿಶೀಲಿಸಿ ಅಂತ ಹೈಕೋರ್ಟು ಮಾರ್ಚ್ ತಿಂಗಳಲ್ಲಿ ಬಿರೇನ್ ಸಿಂಗ್ ಸರ್ಕಾರಕ್ಕೆ ಆದೇಶ ನೀಡಿದ್ರಿಂದ ಬಿರೇನ್ ಸಿಂಗ್ ಸರ್ಕಾರ ಬಿಜೆಪಿ ಸರ್ಕಾರ ಮತ್ತು ಬಿರೇನ್ ಸಿಂಗ್ ಅವರು ಮೈತಿ ಜನಾಂಗಕ್ಕೆ ಸೇರಿದವರು ಹಾಗೂ ವಿಶೇಷವಾಗಿ ಮೈತಿ ಉಗ್ರಗಾಮಿ ಸಂಘಟನೆಗಳಿಗೆ ಪ್ರೋತ್ಸಾಹ ಕೊಡ್ತಿರೋರು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೂಕಿ ಜನಾಂಗವನ್ನು ದಮನ ಮಾಡ್ತಿರೋರು. ಇದನ್ನ ಸಾಕ್ಷಾತ್ ಬಿಜೆಪಿಯ ಶಾಸಕರೇ ಅಮಿತ್ ಶಾ ಅವರಿಗೆ, ಪ್ರಧಾನಮಂತ್ರಿಯವರಿಗೆ ಪತ್ರಗಳ ಮುಖಾಂತರ ಗಮನಕ್ಕೆ ತಂದಿರೋ ವಿಷಯ ಇದು. ಯಾರೋ ಪತ್ರಕರ್ತರು ಹೇಳ್ತಿರೋದಲ್ಲ, ಇದು ಓಪನ್ ಸೀಕ್ರೆಟ್ ಮಣಿಪುರದಲ್ಲಿ. ಯಾವಾಗ ಹೈಕೋರ್ಟ್ ಆ ಥರ ಆದೇಶ ಮಾಡ್ತೋ ಆತಂಕಕ್ಕೆ ಒಳಗಾದಂಥ ಕೂಕಿ ಜನಾಂಗದವರು ಮೇ 3ನೇ ತಾರೀಕು ಪ್ರತಿಭಟನೆಯನ್ನು ಶುರು ಮಾಡಿದ್ರು. ಈ ಪ್ರತಿಭಟನೆ ಮಾಡುವುದು ಮೈತಿಯವರ ಪ್ರತಿಷ್ಠೆಗೆ ಧಕ್ಕೆ, ಇದರಿಂದ ಮೈತಿ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ ಅನ್ನುವಂತಹ ಒಂದು ಉದ್ರೇಕವನ್ನ, ಉನ್ಮಾದವನ್ನ, ದುರಭಿಮಾನವನ್ನ ಕೆರಳಿಸಿದಂಥ ಮೈತಿ ಲೀಪುನ್ ಮತ್ತು ಅರಂಬೈ ತೆಂಗೋಲ್ ಅನ್ನುವಂತಹ ಎರಡು ಸಂಘಟನೆಗಳು ಸತತವಾದಂಥ ಹಿಂಸಾಚಾರವನ್ನು ಮೇ 3ರಿಂದಲೇ ಶುರು ಮಾಡಿದ್ರು. ಇನ್ಫ್ಯಾಕ್ಟ್ ಜೂನ್ ತಿಂಗಳಲ್ಲಿ ಹೊರಗಡೆ ಬಂದಂಥ ವಿಡಿಯೋ ಒಂದು ಇಡೀ ದೇಶದ ಅಂತಃಕರಣವನ್ನೇ ಕಲಕದಂತೆ ಮೇ 4ನೇ ತಾರೀಕು ಸುಮಾರು 1000ಕ್ಕೂ ಹೆಚ್ಚು ಮೇತಿ ಜನಾಂಗದ ಪುರುಷರು 3 ಜನ ಕೂಕಿ ಮಹಿಳೆಯರನ್ನ ಬೆತ್ತಲೆ ಮಾಡಿ ಸಾಮೂಹಿಕ ಮೆರವಣಿಗೆ ಮಾಡಿ ಸಾಮೂಹಿಕ ಅತ್ಯಾಚಾರ ಮಾಡಿದ್ರು. ಇದರ ಬಗ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆದರೂ ಕೂಡ ಅದರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಯಾಕಂದರೆ ಇಡೀ ಅಧಿಕಾರ ವಲಯದಲ್ಲಿ, ಪೊಲೀಸಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಮೇತಿಗಳೇ ಸೇರ್ಕೊಂಡಿದ್ದಾರೆ. ಮೇತಿ ದುರಾಭಿಮಾನ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ಕಣಿವೆನಲ್ಲಿ ಇರುವಂತಹ ಮೇತಿಗಳಿಗೆ ಸಂಪೂರ್ಣವಾಗಿ ಕೂಕಿಗಳ ಮೇಲೆ ದ್ವೇಷ, ಗುಡ್ಡಗಾಡಿನಲ್ಲಿ ವಾಸ ಮಾಡುವಂತಹ ಕುಕಿಗಳಿಗೆ ಸಂಪೂರ್ಣವಾಗಿ ಮೇತಿ ಆಡಳಿತದ ಮೇಲೆ, ಇಡೀ ಮಣಿಪುರದ ರಾಜ್ಯದ ಮೇಲೆ ಅವಿಶ್ವಾಸ. ಹೀಗಾಗಿ ಕಣಿವೆ ಮತ್ತು ಗುಡ್ಡಗಾಡು ಪ್ರದೇಶ ಅಂತ ಒಂದು ಬರೀ ಭೌಗೋಳಿಕವಾದಂಥ ವ್ಯತ್ಯಾಸವಲ್ಲ, ಸಂಪೂರ್ಣವಾಗಿ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಆಡಳಿತಾತ್ಮಕವಾಗಿ, ಭಾವನಾತ್ಮಕವಾಗಿ ಒಂದು ದೊಡ್ಡ ಬಿರುಕು, ದೊಡ್ಡ ಗೋಡೆಗಳೇ ಹುಟ್ಟುಬಿಟ್ಟಿದೆ. ಮೇ 4ನೇ ತಾರೀಕೆ ಈ ರೀತಿ ಹಿಂಸಾಚಾರ ಶುರುವಾಗಿ ಇಂಫಾಲ ಕಣಿವೆನಲ್ಲಿ ಇದ್ದಂಥ ಕೂಕಿಗಳೆಲ್ಲ ಸತ್ನೋ ಕೆಟ್ನೋ ಅಂತ ಗುಡ್ಡಗಾಡುಗಳಿಗೆ ಓಡೋಗಂಥ ಸಂದರ್ಭಕ್ಕೆ ಬಂದು ಚರ್ಚ್ಗಳನ್ನ ಸುಟ್ಟಾಕಿದ್ರು. ಸುಮಾರು 100-120 ಜನ ಕೇವಲ ಮೇ 3ರಿಂದ ಒಂದೆರಡು ವಾರದ ಹಿಂಸಾಚಾರದಲ್ಲಿ, ಏಕಪಕ್ಷೀಯವಾದಂಥ ಹಿಂಸಾಚಾರದಲ್ಲಿ ಸತ್ತೋದ್ರು. ಅದಕ್ಕೆ ನೇರವಾಗಿ ಇವತ್ತು ಬರ್ತಿರೋ ವರದಿಗಳ ಪ್ರಕಾರ ಪೊಲೀಸ್ ಸ್ಟೇಷನ್ಗಳಲ್ಲಿ ಬಂದೂಕುಗಳನ್ನು ಲೂಟಿ ಮಾಡುವುದಕ್ಕೆ ಮೇತಿಯ ಸಂಘಟನೆಗಳು ಬಂದಾಗ ಪೊಲೀಸರೇ ಅದನ್ನು ಹಂಚಿದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ಬೀರೇನ್ ಸಿಂಗ್ ಅವರ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ಅರಾಜಕತೆಗೆ, ಹಿಂಸಾಚಾರಕ್ಕೆ ಕುಮ್ಮಕ್ಕು ಕೊಟ್ಟಿದೆ. ಇದೆಲ್ಲವೂ ಕೂಡ ಸ್ಪಷ್ಟವಾಗಿ ಇವತ್ತು ಹೊರಗೆ ಬಂದಿರುವಂಥ ವಿಷಯ. ಇದು ಸ್ಪಷ್ಟವಾಗಿ ಗೃಹ ಮಂತ್ರಿ ಅಮಿತ್ ಶಾ ಅವ್ರಿಗೂ ಗೊತ್ತಿತ್ತು, ಪ್ರಧಾನಮಂತ್ರಿ ಮೋದಿ ಅವ್ರಿಗೂ ಗೊತ್ತಿತ್ತು. ತಾವೆಲ್ಲಿದ್ರಿ, ಏನು ಮಾಡ್ತಿದ್ರಿ? 2023ರ ಮೇ ಇಡೀ ತಿಂಗಳು ಕರ್ನಾಟಕದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಮತ್ತು ಅಮಿತ್ ಶಾ ಅವರು ಮೊಕ್ಕಾಂ ಹೂಡಿದ್ರು ಚುನಾವಣಾ ಪ್ರಚಾರಕ್ಕಾಗಿ. ಬೆಂಗಳೂರಲ್ಲಿ 2 ದಿವಸ ಪ್ರಧಾನಮಂತ್ರಿ ಮೋದಿಯವರು ಇಲ್ಲೇ ಉಳ್ಕೊಂಡಿದ್ರು. ಹೀಗಾಗಿ ಸಕಾಲಿಕ ಮಧ್ಯಪ್ರವೇಶ ತಮ್ಮದು ಯಾವತ್ತೂ ಆಗಲೇ ಇಲ್ಲ ಪ್ರಧಾನಮಂತ್ರಿ ಮೋದಿಯವರು. ಇನ್ನು ಮೇ 29ನೇ ತಾರೀಕು, ಅಂದರೆ ಹಿಂಸಾಚಾರ ಪ್ರಾರಂಭವಾಗಿ ಹೆಚ್ಚು ಕಡಿಮೆ 25 ದಿನಗಳಾದ ಮೇಲೆ ಅಮಿತ್ ಶಾ ಅವರು ಮಣಿಪುರಕ್ಕೆ ಭೇಟಿ ಕೊಟ್ಟು 3 ದಿನಗಳಲ್ಲಿದ್ದು ಎಲ್ಲರನ್ನು ಭೇಟಿ ಮಾಡಿ ಇದರಿಂದ ಸಂಪೂರ್ಣವಾಗಿ ನಾವು ಶಾಂತಿ ತಂದಿದ್ದೀವಿ ಅಂತ ಹೇಳಿ ಹೋದ ನಂತರ ಆದದ್ದೇನಪ್ಪ ಅಂತಂದ್ರೆ, ಯಾರು ಅರಾಜಕತೆ ಹಿಂಸಾಚಾರಕ್ಕೆ ಕಾರಣವಾಗಿರುವಂತಹ ಮೈತಿ ಸಂಘಟನೆಗಳು ಇನ್ನಷ್ಟು ಉತ್ಸಾಹದಿಂದ, ಇನ್ನಷ್ಟು ಕ್ರೋಧ ಮತ್ತು ಆವೇಶದಿಂದ ಕೂಕಿಗಳ ಮೇಲೆ ಸಾಮೂಹಿಕ ದಾಳಿ ಮಾಡುವುದಕ್ಕೆ ಶುರು ಮಾಡಿದ್ರು. ಇನ್ಫ್ಯಾಕ್ಟ್ ಅಮಿತ್ ಶಾ ಅವರು ಮಣಿಪುರಕ್ಕೆ ಬಂದು ಹೋದ ನಂತರ ಜೂನ್ ಮಧ್ಯಭಾಗದಲ್ಲಿ ಮೈತಿ ಲೂಪನ್ನ ರಾಜ್ಯಾಧ್ಯಕ್ಷ ಆಗಿರುವಂತಹ ಪ್ರಮೋದ್ ಸಿಂಗ್ ಅನ್ನುವರನ್ನ ಕರಣ್ ಥಾಪರ್ ಅವರು the wire ಅನ್ನುವ ಪತ್ರಿಕೆಯಲ್ಲಿ ಬಹಿರಂಗ ಸಂದರ್ಶನ ಮಾಡ್ತಾರೆ. ಆ ಸಂದರ್ಶನದಲ್ಲಿ ಆತ ಬಹಿರಂಗವಾಗಿ ಕೂಕಿಗಳ ನರಮೇಧ ಮಾಡ್ತೀವಿ, ಈ ಸತಿ ಅಂತರ್ಯುದ್ಧ ಆಗುತ್ತೆ, ಇದಕ್ಕೆ ನಮಗೆ ಸಂಪೂರ್ಣವಾಗಿ ಸಹಕಾರ ಇದೆ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಆತ ABVP ಅಧ್ಯಕ್ಷ ಆಗಿದ್ದವನು ಹಿಂದೆ ಒಂದು ಕಾಲದಲ್ಲಿ, ಹಾಗೂ ಸಂಪೂರ್ಣವಾಗಿ ಸರ್ಕಾರದ ಪ್ರೋತ್ಸಾಹದಿಂದ ಬೆಳೆದಂಥ ಸಂಘಟನೆ ಅದು. ಯಾವ ಸರ್ಕಾರ? ಮಣಿಪುರದ ಬೀರೇನ್ ಸಿಂಗ್ ನೇತೃತ್ವದ BJP ಸರ್ಕಾರ.
ಮುಂದುವರೆದು ಎಲ್ಲಿ ತನಕ ಬಂತು? ಇನ್ಫ್ಯಾಕ್ಟ್ ಆಗಸ್ಟ್ ವೇಳೆಗೆ ಇಡೀ ದೇಶದಲ್ಲಿ, ಇನ್ಫ್ಯಾಕ್ಟ್ ಜೂನ್ನಲ್ಲಿ ಇದು ಹೊರಗಡೆ ಬಂತು, ಯಾವ ರೀತಿ ಸಾಮೂಹಿಕ ಅತ್ಯಾಚಾರ ಆಯಿತು ಅನ್ನೋದೆಲ್ಲ. ಸಂಸತ್ತಿನಲ್ಲಿ ಇದರ ಬಗ್ಗೆ ಪ್ರಶ್ನೆ ಕೇಳಿದ್ರು. ವಿರೋಧ ಪಕ್ಷಗಳು ಎಲ್ಲವೂ ಸೇರಿ ಮಣಿಪುರದ ವಿಷಯದ ಬಗ್ಗೆ ಪ್ರಧಾನಮಂತ್ರಿಯವರು ಬಂದು ತಮ್ಮ ನಿಲುವನ್ನ ಹೇಳಬೇಕು ಅನ್ನುವ ಕಾರಣಕ್ಕಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಬೇಕಾಯ್ತು ಸಂಸತ್ತಿನಲ್ಲಿ. ಈ ರೀತಿ ದೊಡ್ಡ ಬಗೆಯ ಅರಾಜಕತೆ ಭುಗಿಲೆದ್ದ 79 ದಿನಗಳ ನಂತರ ಪ್ರಧಾನಮಂತ್ರಿ ಮೋದಿಯವರು ಸಂಸತ್ತಿನಲ್ಲಿ ಬಾಯಿ ಬಿಚ್ಚುತ್ತಾರೆ. ಬಾಯಿ ಬಿಚ್ಚಿದಾಗ ಹೆಚ್ಚು ಕಡಿಮೆ ಎಲ್ಲ ನಾವು ಸರಿ ಮಾಡ್ತಿದ್ದೀವಿ, ಬೀರೇನ್ ಸಿಂಗ್ ಅವರು ಅವರೇ ಪ್ರಧಾನವಾದಂಥ ಕಾರಣಕರ್ತ. ಎಲ್ಲಿಯ ತನಕ ಅಂತಂದ್ರೆ ಬಿಜೆಪಿಯ ಕೂಕಿ ಶಾಸಕರು, ಬಿಜೆಪಿಯ ಮೈತಿ ಶಾಸಕರು ಇಬ್ಬರೂ ಕೂಡ ಬೀರೇನ್ ಸಿಂಗ್ ರಾಜೀನಾಮೆ ಕೊಡಬೇಕು, ಎಲ್ಲಿಯ ತನಕ ಬೀರೇನ್ ಸಿಂಗ್ ಮುಖ್ಯಮಂತ್ರಿ ಆಗಿರ್ತಾರೋ ಅಲ್ಲಿಯ ತನಕ ಕೂಕಿಗಳಿಗೆ ಈ ಒಂದು ಸಮಸ್ಯೆ ಬಗೆಹರಿಸಬಹುದು ಅನ್ನೋ ವಿಶ್ವಾಸ ಬರುವುದಕ್ಕೆ ಆಗಲ್ಲ. ಅಷ್ಟು ಮಾತ್ರ ಅಲ್ಲ, ಮೈತಿಗಳಿಗೂ ಆ ವಿಶ್ವಾಸ ಇಲ್ಲ ಬೀರೇನ್ ಸಿಂಗ್ ಮೇಲೆ. ಆದ್ರಿಂದ ಬೀರೇನ್ ಸಿಂಗ್ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಡ ಒಳಗೇನೆ ಇದ್ರೂ ಕೂಡ ಸಂಸತ್ತಿನಲ್ಲಿ ಬೀರೇನ್ ಸಿಂಗ್ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ರಾಷ್ಟ್ರಪತಿ ಆಡಳಿತ ಹಾಕುವಂತಹ ಯಾವ ಅಗತ್ಯವೂ ಇಲ್ಲ ಅಂತನ್ಬಿಟ್ಟು ಬಹಿರಂಗವಾಗಿ ಗೃಹಮಂತ್ರಿ ಹೇಳ್ತಾರೆ. ಅದೇ ಪಶ್ಚಿಮ ಬಂಗಾಳದಲ್ಲಿ ಸಂದೇಶ್ ಕಲೀನಲ್ಲಿ ಅಲ್ಲೂ ಕೂಡ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ. ಯಾರು ಮಾಡಿದ್ದಾರೆ ಅವ್ರಿಗೂ ತಪ್ಪಿಸ್ಕೊಂಡಿದ್ರು, ಕೊನೆಗೆ ಅವರು ಬಂಧನಕ್ಕೊಳಗಾದರು. TMC ಅದಕ್ಕೆ ಕಾರಣವಾಗಿದ್ದರೆ ಅದಕ್ಕೆ ಶಿಕ್ಷೆ ಆಗಬೇಕು, ಅದೆಲ್ಲ ಬೇರೆ. ಆದರೆ ಅದೇ ಪ್ರಮಾಣ ಅಥವಾ ಅದಕ್ಕಿಂತ ಹತ್ತಾರು ಪಟ್ಟು ಹೆಚ್ಚು ಮಣಿಪುರದಲ್ಲಿ ನಡೀತಾ ಇದೆ. BJP Sandesh ಖಾಲಿಯನ್ನು ಮುಂದಿಟ್ಕೊಂಡು ಇಡೀ ಪಶ್ಚಿಮ ಬಂಗಾಳದ ಸರ್ಕಾರನ ಬರ್ಖಾಸ್ತ್ ಮಾಡಬೇಕು, ರಾಷ್ಟ್ರಪತಿ ಆಡಳಿತ ಹಾಕಬೇಕು ಅಂತನ್ಬಿಟ್ಟು ಸಂದೇಶ್ ಖಾಲಿ ಅನ್ನುವಂತಹ ಪಶ್ಚಿಮ ಬಂಗಾಳದ ಒಂದು ಸೀಮಿತ ಪ್ರದೇಶದಲ್ಲಿ ನಡೆದಂಥ ಒಂದು ಘಟನೆಯನ್ನ ಇಟ್ಕೊಂಡು ಹೇಳ್ತಿದ್ರೆ, ಒಂದು ಘಟನೆ ಆದರೂ ಒಬ್ಬರಿಗೆ ಅನ್ಯಾಯ ಆಗಿದ್ರು ತಪ್ಪೇ, ಅದಕ್ಕೆ ಶಿಕ್ಷೆ ಆಗಬೇಕು. ವಿಷಯ ಬಿಜೆಪಿಯ ದ್ವಂದ್ವ ನೀತಿಯಲ್ಲಿ ಗಮನಿಸಿ. ಅಷ್ಟಕ್ಕೆ ರಾಷ್ಟ್ರಪತಿ ಆಡಳಿತ ಕೇಳುವಂಥವರು ಇಡೀ ರಾಜ್ಯ ಭುಗಿಲೆದ್ದಿದೆ, ಒಂದು ವರ್ಷಕ್ಕೂ ಹೆಚ್ಚು ಕಾಲ ಹಿಂಸಾಚಾರ ನಡೀತಿದೆ. ಸ್ವತಃ ಬಿಜೆಪಿ ಶಾಸಕರೇ ಮುಖ್ಯಮಂತ್ರಿಗಳ ನೇರ ಪ್ರತ್ಯಕ್ಷ ಹಸ್ತಕ್ಷೇಪವಿದೆ ಅಂತ ಹೇಳ್ತಾರೆ. ಆದರೆ ಸಂಸತ್ತಿನಲ್ಲಿ ಬಿಜೆಪಿ ಅವರನ್ನು ಸಮರ್ಥಿಸ್ಕೊಳ್ಳುತ್ತೆ, ಸಕಾಲಿಕ ಮಧ್ಯಪ್ರವೇಶ ಮಾಡಿದ್ವಿ ಅಂತ ಹೇಳ್ತಾರೆ. ವಿಷಯ ಎಲ್ಲಿಗೆ ಬಂತು? ವಿಷಯದ ಮೂಲ ಏನು? ಜೀವನೋಪಾಯಕ್ಕೆ ಕೂಕಿಗಳಿಗೆ ಬೇರೆ ಯಾವುದೂ ಕೂಡ ಆಸರೆ ಇಲ್ಲ, ಅವರಿಗೆ ಬುಡಕಟ್ಟು ಸ್ಥಾನಮಾನ ಮಾತ್ರ ಇರಬೇಕು. ಇದೆಲ್ಲ ಆದಮೇಲೆ ಇದ್ರ ಬಗ್ಗೆ ಹೆಂಗೆ ಪರಿಹಾರ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತುಕತೆಗೆ ಹೋದಾಗ ಕೂಕಿಗಳು ವಿರುದ್ಧ ಅಲ್ಲಿ ಆರಂಬೈ ತೆಂಗೋಲ್ ಸಂಘಟನೆ ಜನವರಿನಲ್ಲಿ ಇದ್ರ ಬಗ್ಗೆನೂ ನಾವು ಒಂದು ವಿಡಿಯೋ ಮಾಡಿದ್ವಿ. ಸಕಾಲಿಕ ಮಧ್ಯಪ್ರವೇಶ ಅಂತ ಹೇಳ್ತಿದ್ದಾರೆ, ಗೃಹ ಮಂತ್ರಿಗಳು 10-15 ಸಭೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಈ ಸಭೆ ನಡೆಯುವಂತಹ ಸಂದರ್ಭದಲ್ಲಿ ಕೇಂದ್ರದಿಂದ ಇಂಟರ್ಲಕ್ಯೂಟರ್ಸ್ ಸಮಾಲೋಚಕರು ಬಂದಂತಹ ಸಂದರ್ಭದಲ್ಲಿ 2024ರ ಜನವರಿನಲ್ಲಿ ಸಕಾಲಿಕ, ಮೊದಲನೇದು ಸಕಾಲಿಕ ಮಧ್ಯಪ್ರವೇಶ ಆಗಿಲ್ಲ ಅಂತ ಇದುವರೆ ತನಕ ನಾವು ಅರ್ಥ ಮಾಡ್ಕೊಂಡ್ವಿ. ಮಧ್ಯಪ್ರವೇಶ ಮಾಡಿದ್ಮೇಲೆ ಏನು ನಡೀತಾ ಇದೆ ಅಲ್ಲಿ ಮಣಿಪುರದಲ್ಲಿ? ಕೇಂದ್ರದ ತಂಡ ಅಲ್ಲಿಗೆ ಬಂದಾದ ಮೇಲೆ ಆ ತಂಡದ ಜೊತೆ ಮಾತಾಡುವುದಕ್ಕೆ ಮುಂಚೆ ಆ ತಂಡ ಆರಂಬೈ ತೆಂಗೋಲ್ ಜೊತೆ ಮಾತಾಡುತ್ತೆ. ಆರಂಬೈ ತೆಂಗೋಲ್ ಅನ್ನುವಂಥದ್ದು ಒಂದು ಸಶಸ್ತ್ರ, ಅವ್ರನ್ನ ಅದನ್ನ ಕಾನೂನು ಬಾಹಿರ ಅಂತ ಘೋಷಿಸಿಲ್ಲ, ಆದರೆ ಸಶಸ್ತ್ರ ಒಂದು ಮಿಲಿಟರಿ ಸಂಘಟನೆ ಮೈತಿದು. ಅವರು ಸೈನಿಕರಲ್ಲ, ಪೊಲೀಸರಲ್ಲ, ಆದರೆ ಬಂದೂಕಿಟ್ಕೊಂಡು ಕೂಕಿಗಳನ್ನ ಬೀದಿ ಬೀದಿನಲ್ಲಿ ಕೊಂದಾಕ್ತಾರೆ, ತಮ್ಮ ಮಾತು ಕೇಳ್ದಿರೋಂಥ ಮೇಯ್ತಿಗಳನ್ನೂ ಕೊಂದಾಕ್ತಾರೆ. ಅಥವಾ ಮೇಯ್ತಿಯ ಮುಖ್ಯಮಂತ್ರಿ ಮಾಡ್ತಿರೋ ಅನ್ಯಾಯದ ಬಗ್ಗೆ ಮಾನವ ಹಕ್ಕುಗಳ ಕಾರ್ಯಕರ್ತರು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅವ್ರ ಮನೆಗೆ ಹೋಗಿ ದಾಳಿ ಮಾಡ್ತಾರೆ. ಅಂದರೆ ಪಕ್ಕ ಪುಂಡು ಪೋಖರಿಯಾದಂಥ ಸಂಘಟನೆ, ಆ ಸಂಘಟನೆಯ ಜೊತೆ ಮಾತಾಡ್ತಾರೆ. ಮತ್ತು ಆರಂಬೈ ತೆಂಗೋಲ್ ಸಂಘಟನೆ ಕೇಂದ್ರದ ಸಮಾಲೋಚಕರ ಜೊತೆ ಮಾತಾಡುವುದಕ್ಕೆ ಮುಂಚೆ ಇಡೀ ಮಣಿಪುರದ ಮೈತಿ ಶಾಸಕರೆಲ್ಲರೂ ಕೂಡ ನಮ್ಮ ಜೊತೆ ಮಾತುಕತೆಗೆ ಬರಬೇಕು ಅಂತ ಆದೇಶ ಹೊರಡಿಸ್ತಾರೆ. ಅಷ್ಟೂ ಜನ ಶಾಸಕರು ಆರಂಬೈ ತೆಂಗೋಲ್ನ ಕರೆಗೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಪ್ರತಿಜ್ಞೆ ಸ್ವೀಕರಿಸ್ತಾರೆ. ಏನು ಪ್ರತಿಜ್ಞೆ ಸ್ವೀಕರಿಸ್ತಾರೆ? ಯಾವ ಕಾರಣಕ್ಕೂ ಕೂಡ ಕೂಕಿಯವರಿಗೆ ಯಾವುದೇ ರೀತಿಯಾದಂಥ ಆಡಳಿತಾತ್ಮಕವಾದಂಥ ಪರಿಹಾರಗಳನ್ನು ಕೊಡುವುದಕ್ಕೆ ನಾವು ಒಪ್ಪೋದಿಲ್ಲ ಅನ್ನುವ ತಾತ್ಪರ್ಯ ಇರುವಂತಹ ಮಾತುಕತೆಗೆ, ಸಂವಿಧಾನದ ಮೇಲೆ ಪ್ರತಿಜ್ಞೆ ಅಲ್ಲ, ಆರಂಬೈ ತೆಂಗೇಲ್ ಕೊಟ್ಟಂಥ ಪ್ರತಿಜ್ಞೆಯನ್ನು ಅವರು ಸ್ವೀಕರಿಸಿ ಬರ್ತಾರೆ. ಅದಾದ ನಂತರ ಮೊನ್ನೆ ಇನ್ನೊಂದು ಪ್ರಪೋಸಲ್ ಕಳಿಸ್ತಾರೆ. ವಿಷಯ ಒಟ್ಟಾರೆ ಮೂಲ ಎಲ್ಲಿತ್ತು? ಮೂಲ ಸಮಸ್ಯೆ ಏನು? ಕೂಕಿಗಳಿಗೆ ಏಕಮಾತ್ರ ರಕ್ಷಣೆ ಇದ್ದದ್ದು ಬುಡಕಟ್ಟುಗಳು ಅನ್ನೋ ಕಾರಣಕ್ಕೆ. ಮೇಯ್ತಿಗಳು ತಾವು ತಮ್ಮನ್ನೂ ಬುಡಕಟ್ಟು ಅಂತ ಸೇರಿಸಿದ್ರೆ ತಮಗಿರುವ ಅಲ್ಪ ಸ್ವಲ್ಪ ಅವಕಾಶಗಳು ಹೋಗುತ್ತೆ ಅನ್ನೋದು ಇದ್ದಂಥ ಹೋರಾಟ. ಈಗೇನು ಕಳಿಸಿದೆ ಈ ಹೊಸದಾಗಿ ಸಮಾಲೋಚನೆ ಮಾಡಾದ ಮೇಲೆ ಕೇಂದ್ರದ ಸಕಾಲಿಕ ಮಧ್ಯಪ್ರವೇಶದ ಪರಿಣಾಮ ಏನಪ್ಪಾ ಅಂತಂದ್ರೆ, ಈಗ ಸರ್ಕಾರ ಕೂಕಿಗಳನ್ನೇ ಬುಡಕಟ್ಟು ಅಂತ ಪರಿಗಣಿಸೋದನ್ನ ಕೈ ಬಿಡಬೇಕು ಅನ್ನುವಂತಹ ಪ್ರಸ್ತಾಪ ಕಳಿಸಿದೆ. ಅಂದ್ರೆ ಬೆಂಕಿಯನ್ನ ಆರಿಸುವುದಕ್ಕೆ ನೀರಲ್ಲ ಈ ಸಕಾಲಿಕ ಮಧ್ಯಪ್ರವೇಶ ಮಾಡಿರೋದು, ಪೆಟ್ರೋಲ್ ಹಾಕ್ತಾ ಇದೆ. ಮೇಯ್ತಿಗಳನ್ನ ಬುಡಕಟ್ಟಿಗೆ ಸೇರಿಸಿದ್ರೆ ನಮಗಿರುವ ಅವಕಾಶ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಮೇಯ್ತಿಗಳಿಗೆ ರಕ್ಷಣೆ ಕೊಡಬೇಕಾ, ಸಾರಿ ಕುಕಿಗಳಿಗೆ ರಕ್ಷಣೆ ಕೊಡಬೇಕಾಗಿತ್ತು. ಬದಲಿಗೆ ಇವತ್ತು ಮೇಯ್ತಿ ಸಮುದಾಯ ಕುಕಿಗಳನ್ನೇ ಬುಡಕಟ್ಟು ಪಟ್ಟಿಯಿಂದ ಹೊರಗೆ ತೆಗೆದುಬಿಡಿ ಅಂದ್ರೆ ಅವ್ರಿಗಿದ್ದಂಥ ಇನ್ನೂ ಅವಕಾಶಗಳನ್ನ ಇಲ್ದಂಗೆ ಮಾಡಿ, ಎರಡನೇ ದರ್ಜೆ ಪ್ರಜೆಗಳನ್ನಂಗೆ ಮಾಡಿ ಅಂತ ಕೇಳುವಂತಹ ಒಂದು ಆದೇಶಕ್ಕೆ, ಒಂದು ಒತ್ತಾಯಕ್ಕೆ ಇವತ್ತು ಮಣಿಪುರದ ಬಿಜೆಪಿ ಒಪ್ಕೊಂಡಿದೆ. ಇದನ್ನ ಕೇಂದ್ರಕ್ಕೆ ಕಳಿಸಿದ್ರೆ ಸರ್ಕಾರ ಏನು ಹೇಳ್ಬೇಕು ಇದಕ್ಕೆ? ಸಕಾಲಿಕ ಮಧ್ಯಪ್ರವೇಶ ಮಾಡಿದ್ವಿ ಅಂತ ಕೊಚ್ಕೊಳ್ತಿರೋ ಬಿಜೆಪಿ ಸರ್ಕಾರ ಇದು ತಪ್ಪು, ಈಗ ಮಾಡಕ್ ಬರಲ್ಲ ಅನ್ನೋ ಪ್ರಶ್ನೆ ಎಲ್ಲ ಹೇಳ್ತಾ ಇರೋದು. ಸರ್ಕಾರ ಇದರ ಬಗ್ಗೆ ಅಧಿಕೃತವಾಗಿ ನಮಗೊಂದು ಮನವಿಯನ್ನು ಕಳಿಸಿದ್ರೆ ಆಗ ಪರಿಶೀಲಿಸ್ತೀವಿ ಅಂದ್ರೆ ಸರ್ಕಾರ ಅದನ್ನು ಕಳಿಸೇ ಕಳಿಸುತ್ತೆ. ಸರ್ಕಾರ ಬಿಜೆಪಿ ಸರ್ಕಾರವೇ. ಈಗ ಅದನ್ನು ಕಳಿಸಿ ನೀವು ಪರಿಶೀಲಿಸಿ ಕುಕಿಗಳನ್ನು ಬುಡಕಟ್ಟು ಅನ್ನುವಂತಹ ಪಟ್ಟಿಯಿಂದಲೂ ಕಿತ್ತಾಕಿದ್ರೆ ಮಣಿಪುರದ ಪರಿಸ್ಥಿತಿ ಹೇಗಿರುತ್ತೆ?
ಮಣಿಪುರ ಹತ್ತಿ ಉರಿಯಬೇಕು. ಆ ಬೆಂಕಿಯಲ್ಲಿ ನೀವು ನಿಮ್ಮ ರಾಜಕೀಯ ಬೇಳೆಯನ್ನು ಬೇಳಿಸ್ಕೋಬೇಕು. ಹಾಗೂ ಇಡೀ ನಾರ್ತ್ ಈಸ್ಟಲ್ಲಿ, ಇಡೀ ಈಶಾನ್ಯ ಭಾರತದಲ್ಲಿ BJPಯ ಈ ರೀತಿ ಹಿಂದುತ್ವವಾದಿ, ಯಾಕಂದರೆ ಈ ಅರಂಬೈ ತೆಂಗಲ್ ಇರ್ಬೋದು, ಮೇತಿ ಲೀಪುನ್ ಅನ್ನುವಂತಹ ಈ ಎರಡೂ ಸಂಘಟನೆಗಳು ಯಾವ ರೀತಿ ಈ ದೇಶ ಹಿಂದೂಗಳಿಗೆ ಸೇರಬೇಕು ಅನ್ನುವ ವಾದವನ್ನು ಮಾಡ್ತವೋ RSS ಅದೇ ಥರ ವಾದ ಮಾಡ್ತಾರೆ. ಮೇತಿ ಲೀಪುನ್ ಹೇಳುವ ವಾದ ಏನಪ್ಪ ಅಂದರೆ, ಕೂಕಿಗಳು ಮತ್ತು ಮೇತಿಗಳ ಸಮಸ್ಯೆ ಅದು ಎರಡು ಜನಾಂಗದ ಸಮಸ್ಯೆ ಅಲ್ಲ, ಅದು ಕ್ರಿಶ್ಚಿಯನ್ ಕೂಕಿಗಳು ಭಾರತದ ಮೇಲೆ ಮಾಡುತ್ತಿರುವ ದಾಳಿ. ಹೀಗಾಗಿ ಭಾರತದ ಹಿತಾಸಕ್ತಿ ಇರುವುದು ಮೇತಿಗಳ ಹಿತಾಸಕ್ತಿ, ಅಥವಾ ಮೇತಿಗಳ ಹಿತಾಸಕ್ತಿಯೇ ಭಾರತದ ಹಿತಾಸಕ್ತಿ. ಕೂಕಿಗಳನ್ನು ಹೊರಗೆ ಓಡಿಸುವುದನ್ನು ಬಿಟ್ಟರೆ ಬೇರೆ ಯಾವುದೇ ಪರಿಹಾರ ಇಲ್ಲ. ಏಕ್ದಮ್ ಮಣಿಪುರ ಮೇತಿಗಳಿಗೆ ಸೇರಿದ್ದು, ಭಾರತ ಹಿಂದೂಗಳಿಗೆ ಸೇರಿದ್ದು ಅನ್ನುವಂತಹ ಒಂದೇ ಬಗೆಯ ವಾದ ಸರಣಿ, ಸೈದ್ಧಾಂತಿಕ ಸರಣಿಯ ಭಾಗಿದಾರರು ಇವರಿಬ್ಬರು ಕೂಡ. ಹೀಗಾಗಿ ಮಣಿಪುರದಲ್ಲಿ ಪ್ರಧಾನಮಂತ್ರಿಗಳೇ, ಮೊದಲನೇದಾಗಿ ನೀವು ಸಕಾಲಿಕ ಮಧ್ಯಪ್ರವೇಶ ಮಾಡಲಿಲ್ಲ. ಸುಪ್ರೀಂ ಕೋರ್ಟೇ ಅದನ್ನು ಗುರುತಿಸಿ ಇವತ್ತು ಅಲ್ಲಿ ಫೈಲಾಗಿರುವ ಹಲವಾರು FIRಗಳ ವಿಚಾರಣೆಯನ್ನು ಮಣಿಪುರದಲ್ಲಿ ಬೇಡ ಅಂತ ಅಸ್ಸಾಂಗೆ ವರ್ಗಾವಣೆ ಮಾಡಿದ್ದಾರೆ. ಏನಕ್ಕಾಗಿ? ಇಡೀ ಮಣಿಪುರದ ಆಡಳಿತ ವ್ಯವಸ್ಥೆ ಮೈತಿ ದುರಭಿಮಾನದಿಂದ ಕೂಡಿದೆ ಎನ್ನುವಂತಹ ಅಭಿಪ್ರಾಯವಿದೆ. ಇದೇ ಬಗೆಯಲ್ಲಿ ಗುಜರಾತ್ನಲ್ಲೂ ಆಯಿತು, ತಮಗೆ ಜ್ಞಾಪಕ ಇರಬೇಕು. ಬಿಲ್ಕಿಸ್ ಬಾನು ಪ್ರಕರಣವ, ಆ ಥರದೊಂದು 4-5 ಪ್ರಕರಣಗಳೇನಿತ್ತು ಅದನ್ನು ಗುಜರಾತ್ 2002ರಲ್ಲಿ ಗುಜರಾತ್ ನರಮೇಧ ನಡೆದಾಗ ಅಲ್ಲಿಯ ಗುಜರಾತ್ನ ಪೊಲೀಸರು ಸ್ವತಂತ್ರವಾಗಿ ನ್ಯಾಯಪರವಾಗಿ ವಿಚಾರಣೆ ಮಾಡುವುದಿಲ್ಲ ಅಂತ ವಿಚಾರಣೆಯನ್ನು ಮಹಾರಾಷ್ಟ್ರಕ್ಕೆ ವರ್ಗಾಯಿಸಬೇಕಾಗಿ ಬಂತು. ಯಾಕಂದರೆ ಅಲ್ಲಿ ಆಗಿದ್ದಂಥ ಮೋದಿ ನೇತೃತ್ವದ ಸರ್ಕಾರ ನ್ಯಾಯ ಒದಗಿಸುವುದಿಲ್ಲ ಅನ್ನುವ ಭಾವನೆ ಬಲಿಪಶುಗಳಾದವರಿಗೆ ಮತ್ತು ದಟ್ಟವಾಗಿ ಸಾರ್ವಜನಿಕ ಅಭಿಪ್ರಾಯವಿತ್ತು. ಇವತ್ತು ಅದೇ ರೀತಿಯಾದಂಥ ಅಭಿಪ್ರಾಯ BJPಯ ಬಿರೇನ್ ಸಿಂಗ್ ಸರ್ಕಾರದ ಬಗ್ಗೆ ಇರುವುದಕ್ಕೆ ಅಸ್ಸಾಂಗೆ ಅದನ್ನು ವರ್ಗಾವಣೆ ಮಾಡಿದ್ದಾರೆ. ಅಂದರೆ ಅದರ ಅರ್ಥ ನೀವು ಸಕಾಲಿಕ ಮಧ್ಯಪ್ರವೇಶ ಮಾಡಿ ನ್ಯಾಯ ಒದಗಿಸಿಲ್ಲ. 79 ದಿವಸ ಮಾತಾಡಲಿಲ್ಲ ನೀವು, ಚುನಾವಣಾ ಪ್ರಚಾರ ಮಾಡ್ಕೊಂಡು ಬೆಂಗಳೂರಲ್ಲಿದ್ರಿ. ಮಾತಾಡಿದಾಗಲೂ ಕೂಡ ಯಾವುದೇ ಬಗೆಯ ಪರಿಹಾರ ಹೇಳಲಿಲ್ಲ. ನಿಮ್ಮ ಗೃಹ ಮಂತ್ರಿ ಅಲ್ಲಿ ಹೋಗಿ 3-3 ದಿವಸ ಠಿಕಾಣಿ ಹಾಕಿದಾಗ ಆ ಠಿಕಾಣಿ ಹಾಕಿ ಏನು ಮಾತುಕತೆ ಮಾಡಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಆದರೂ ಕೂಡ ಪರಿಣಾಮ ಏನು ಕಾಣುತ್ತೆ? ಇನ್ನೊಂದಷ್ಟು ಉತ್ಸಾಹದಿಂದ ಬಹಿರಂಗವಾಗಿ ಮೈತಿ ಉಗ್ರಗಾಮಿ ಸಂಘಟನೆಗಳು ಕೂಕಿಗಳನ್ನು ಬಲಿ ಹಾಕ್ತೀವಿ ಅಂತೋದ್ರು ಅವ್ರ ಮೇಲೆ ಒಂದು FIR ಆಗಲಿಲ್ಲ.
ಅದರ ಬದಲಿಗೆ ಕುಕಿಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಅಂದ್ಬಿಟ್ಟು ಸಮಾಜಶಾಸ್ತ್ರೀಯವಾಗಿ ವಿವರಿಸಿದಂಥ ಒಬ್ಬ ಪ್ರೊಫೆಸರ್ ಒಂದು ಲೇಖನ ಬರೆದಿದ್ದಕ್ಕೆ ಆತನ ಮೇಲೆ UAPA ದಾಖಲು ಮಾಡಿದ್ರಿ ನಿಮ್ಮ ಸರ್ಕಾರ. ಸೊ ಮೊದಲನೇದಾಗಿ ಸಕಾಲಿಕ ಮಧ್ಯಪ್ರವೇಶ ಇಲ್ಲ. ಎರಡನೇದು, ನಿಮ್ಮ ಮಧ್ಯಪ್ರವೇಶ ಅಲ್ಲಿರುವಂತಹ ಹಿಂದುತ್ವವಾದಿ ರೀತಿಯ ಮೈತಿ ಉಗ್ರಗಾಮಿ ಸಂಘಟನೆಗಳಿಗೆ ಇನ್ನೊಂದಷ್ಟು ಬಲ ತುಂಬಿ ಇಡೀ ಮಣಿಪುರಕ್ಕೆ ಇನ್ನೊಂದಷ್ಟು, ಈಗಾಗಲೇ ಉರಿತಿರೋ ಮಣಿಪುರಕ್ಕೆ ಇನ್ನೊಂದಷ್ಟು ನೀವು ಪೆಟ್ರೋಲ್ ಸುರಿದ್ರಿ. ಅದೇ ರೀತಿ ಇಡೀ ಭಾರತವನ್ನು ಅರಾಜಕ ಮಾಡ್ತೀರಾ ನೀವು. ಯಾವ ಬಾಯಿನಲ್ಲಿ ಮಣಿಪುರದಲ್ಲಿ ಸಕಾಲಿಕ ಮಧ್ಯಪ್ರವೇಶದಿಂದ ಪರಿಸ್ಥಿತಿ ಸುಧಾರಿಸಿದೆ ಎನ್ನುವ ಸುಳ್ಳುಗಳನ್ನು ಹೇಳ್ತೀರಿ? ಮೊದಲನೇದಾಗಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಕರ್ತವ್ಯಚ್ಯುತರಾಗಿ ನಡ್ಕೊಂಡಿದ್ದೀರಿ. ಅಸ್ಸಾಂ ತನಕ ಹೋಗ್ತೀರಿ, ಬೇರೆ ಬೇರೆ ವಿದೇಶಗಳ ಪರ್ಯಟನೆ ಮಾಡ್ತೀರಿ, ಮಧ್ಯಪ್ರದೇಶದಲ್ಲಿ ಹೋಗ್ಬಿಟ್ಟು ಚುನಾವಣಾ ಪ್ರಚಾರ ಮಾಡ್ತೀರಿ. ಮಣಿಪುರ ಹತ್ತುರಿದಿದ್ರೆ ಇದುವರೆಗೂ ಕೂಡ ಮಣಿಪುರಕ್ಕೆ ನೀವು ಕಾಲಿಟ್ಟಿಲ್ಲ. ಸಕಾಲಿಕ ಮಧ್ಯಪ್ರವೇಶ ಅಂತ ಹೇಳ್ತೀರಿ. ನಿಮ್ಮ ಗೃಹ ಮಂತ್ರಿ ಅಲ್ಲಿ ಹೋಗಿ ಬಂದಾದ ಮೇಲೆ ಅಲ್ಲಿರುವ ಉಗ್ರಗಾಮಿಗಳಿಗೆ ಪ್ರತ್ಯಕ್ಷ ಪರೋಕ್ಷ ಪ್ರೋತ್ಸಾಹ ಸಿಗುತ್ತೆ. ಎಲ್ಲಿ ತನಕ ಅಂದರೆ ಫೆಬ್ರವರಿನಲ್ಲಿ ಈ ಮೈತಿ ಉಗ್ರಗಾಮಿ ಸಂಘಟನೆಗಳು ಒಬ್ಬ SP ಯನ್ನೇ ಅಪಹರಿಸ್ತಾರೆ. ತಾವು ಹೇಳ್ದಂಗೆ ನೀವಲ್ಲಿ ಅವ್ರನ್ನ ಯಾರನ್ನೋ ಅರೆಸ್ಟ್ ಮಾಡಿದ್ರು, ಅರಂಬೈ ತೆಂಗೋಲ್ಗೆ ಸಂಬಂಧಪಟ್ಟಂತ ಇಬ್ಬರು ಕಾರ್ಯಕರ್ತರನ್ನ ಅವ್ರು ಎಕ್ಸ್ಟಾರ್ಟ್ ಮಾಡ್ತಿದ್ರು, ಬಂದೂಕು ಇಟ್ಕೊಂಡು ಹಣ ವಸೂಲಿ ಮಾಡ್ತಿದ್ರು. ಅರೆಸ್ಟ್ ಮಾಡಿದ್ದಕ್ಕೆ SP ಗಳನ್ನೇ ಅಪಹರಿಸ್ತಾರೆ. ಇದು ಏಕಾಏಕಿ ಕಾನೂನು ಭಂಗ ಮತ್ತು ಪೊಲೀಸರ ಪ್ರತಿಷ್ಠೆಗೆ ಭಂಗ ಅಂತೇಳಿ ಪೊಲೀಸರೆಲ್ಲ ಅಲ್ಲಿ ಧರಣಿ ಕೂತ್ಕೋಬೇಕಾಗತ್ತೆ. ಇಷ್ಟು ಅರಾಜಕತೆಯನ್ನು ಉಂಟು ಮಾಡಿ ಮಧ್ಯ ಪ್ರವೇಶವನ್ನು ಮಾಡಿದ್ವಿ ಸಕಾಲಿಕವಾಗಿ, ಪರಿಸ್ಥಿತಿ ಸುಧಾರಿಸಿದೆ ಎನ್ನುವುದು ಆತ್ಮಸಾಕ್ಷಿ ಇಲ್ಲದ ಒಬ್ಬ ವ್ಯಕ್ತಿ ಆಡೋ ಮಾತಲ್ವ ಇದು? ಒಬ್ಬ ಪ್ರಧಾನಿ, ಜವಾಬ್ದಾರಿಯುತವಾದಂಥ ಪ್ರಧಾನಿ ಆಡುವ ಮಾತ. ಇಂಥ ಪಕ್ಷ, ಇಂಥ ನಾಯಕರು ಮತ್ತೆ ಈ ದೇಶವನ್ನು ಆಳಬೇಕಾ? ಈ ದೇಶ ಯೋಚಿಸಬೇಕು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.